ಜೊತೆಗೆ ಸ್ನೇಹಿತರೆ, ಯಾಕೆ ಈ ಬೂಟ್ ಕ್ಯಾಂಪನ್ನು 5 ಗಂಟೆಗೆ ಮಾಡ್ತೀರಿ, ನಾವು ಎಷ್ಟೊತ್ತಿಗಾದರೂ ಇದ್ದರೆ ಏನಾಗುತ್ತೆ ಅಂತ ನೀವಂತೀರ. ಯಾಕೆ ಅಂತಂದರೆ ಭೂಮಿಗೆ ಎಚ್ಚರ ಆಗೋದು ಅಂದರೆ ಭಾರತ ಸುತ್ತಮುತ್ತ ಪ್ರದೇಶಗಳಲ್ಲಿ ಯಾವಾಗ ಚೈತನ್ಯ ಬರುತ್ತೆ, ಸೂರ್ಯೋದಯ ಆದಾಗ ಚೈತನ್ಯ ಬರುತ್ತೆ. ಸೂರ್ಯೋದಯ ಆಗ್ತಿದ್ದಂಗೆ ಏನು ನಮ್ಮದು ಫ್ಲೋರಾ ಇದೆ, ಎಲ್ಲ ಸಸ್ಯವರ್ಗ ಜೀವೋತ್ಸಾಹ ಪಡೀತವೆ, ಹೊಸದಾಗಿ ಬ್ರೀತಿಂಗ್ ಸ್ಟಾರ್ಟ್ ಮಾಡ್ತವೆ, ಫೋಟೋಸಿಂಥಸಿಸ್ ಸ್ಟಾರ್ಟ್ ಮಾಡ್ತವೆ, ಇಡೀ ಜಗತ್ತು ಜೀವ ಚೈತನ್ಯ ಪಡೀತಾ ಇರುತ್ತೆ. ಜಗತ್ತೇ ಜೀವ ಚೈತನ್ಯ ಪಡೀತಾ ಇರಬೇಕಾದ್ರೆ ನಾವು ಬೆಡ್ ಸ್ಪ್ರೆಡ್ ಹೊದ್ಕೊಂಡು ಬ್ಲ್ಯಾಂಕೆಟ್ ಹೊದ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತೀವಿ. ಇದು ತಪ್ಪು. ಯಾವಾಗ ನಾವು ಜೀವೋತ್ಸಾಹ ಭೂಮಿಗೆ ಬರ್ತಾ ಇದೆಯೋ ನಾವು ಕೂಡ ಆ ಟೈಮಲ್ಲಿ ವೇಕಪ್ ಆಗೋದ್ರಿಂದ ಸಿಂಕ್ ವಿತ್ the nature ಈ ಥರ ಹೇಳೋದ್ರಿಂದ ಒಂದು ಸಸ್ಟೈನಬಲ್ ಗ್ರೋತ್ ಅಂತ ಕರಿತೀವಿ. ಸಸ್ಟೈನಬಲ್ ಗ್ರೋತ್ ಅಂದರೆ ನೀವೇನು 80 ವರ್ಷ 100 ವರ್ಷ ಬದುಕಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅನ್ಕೋಬೇಡ್ರಿ. ನಿಮ್ಮ ಆಯುಷ್ಯವನ್ನು ಹೆಚ್ಚಿಸುವಂಥ ವಿದ್ಯೆ ನಾನೇನು ಹೇಳ್ತೀನಿ ಅನ್ಕೋಬೇಡಿ. ನಾವೆಷ್ಟು ದಿನ ಬದುಕ್ತೀವೋ ಅಷ್ಟು ದಿನ ಫಿಟ್ ಆ್ಯಂಡ್ ಫೈನ್ ಇರಬೇಕು. ನಾನು ನನ್ನ ಸ್ಟೂಡೆಂಟ್ಸ್ಗಳು ನೋಡ್ತಾ ಇರ್ತೀನಿ, ನನ್ನ ಆಫೀಸಲ್ಲಿ ಕೆಲವು ಹುಡುಗರು ನೋಡ್ತಾ ಇರ್ತೀನಿ, ತಿಂಗಳಲ್ಲಿ 4 ದಿನ ರಜೆ ತಗೋತಾರೆ. ವೈ that leave ಅಂದರೆ ಸರ್ ಹೆಲ್ತ್ ಸರಿ ಇಲ್ಲ ಅಂತ. ತಿಂಗಳಿಗೆ 4 ದಿನ ಅಂದರೆ 12 ತಿಂಗಳಿದೆ, 12 ನಾಲ್ಕಲೆ 48 ಆಯಿತು. 48 ಅಂದರೆ ನಿಯರ್ಲಿ 1.5 ಮಂತ್. ವರ್ಷದ 12 ತಿಂಗಳಲ್ಲಿ 1.5 ಮಂತ್ಗಿಂತ ಹೆಚ್ಚು ಕಾಲ ರೋಗಿಷ್ಠರಾಗಿ ಬದುಕ್ತಾ ಇದ್ದೀರಾ. ಇನ್ನು 40 ವರ್ಷ ಆಗ್ತಾ ಇದ್ದಂಗೆ ಅದು ಇದು ಟ್ಯಾಬ್ಲೆಟ್ಗಳು ತಿನ್ಕೊಂಡು ಬದುಕ್ತಾ ಇದ್ದೀವಿ. ಹೀಗೆ ಬದುಕೋದ್ರಿಂದ ಹೊರಗೆ ಬರಬೇಕು ಅಂತಂದರೆ, ಸಸ್ಟೈನಬಲ್ ಆಗಿರಬೇಕು ಅಂತಂದರೆ, ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ, ನಾವು ನೇಚರ್ ಜೊತೆ ಸಿಂಕ್ ಆದಾಗ ಹೊಸ ಜೀವೋಲ್ಲಾಸ ಬರುತ್ತೆ. ಟ್ರೈ ಮಾಡ್ತಾ ಇದ್ದೀರಲ್ಲ, ಇವತ್ತು ಎದ್ದಿದ್ದೀರಾ ನೀವು 5 ಗಂಟೆಗೆ ಎದ್ದಿದ್ದೀರಾ, 5:30ಗೆ ಸೆಷನ್ ನೋಡ್ತಾ ಇದ್ದೀರಾ, ಇದನ್ನು 9 ದಿನ ನನ್ನ ಜೊತೆ ಕಂಟಿನ್ಯೂ ಮಾಡಿರಿ. ಆಮೇಲೆ ಒಂದು ಸ್ವಲ್ಪ ದಿನ ಏನೋ ಕಷ್ಟಪಟ್ಕೊಂಡು 21 ದಿನ ಇದನ್ನು ಸಸ್ಟೈನ್ ಮೇಂಟೈನ್ ಮಾಡಿದೆ ಅಂದರೆ ನಿಮ್ಮ ಜೀವನದ ಜೊತೆ ಅದು ಹೊಂದ್ಕೊಂಡ್ಬಿಡುತ್ತೆ. ಕೆಲವೊಬ್ರು ಬಿಟ್ಬಿಡ್ಬೋದು. ಈಗ ನಾನು 66 ದಿವಸ ಸೆಕೆಂಡ್ ಚಾಲೆಂಜ್ ಹೇಳ್ತೀವಿ. ಆ 66 ಡೇಸ್ ಅಂದರೆ ನ್ಯೂ ಇಯರ್ ಬರೋವರೆಗೂ ನೀವೇನಾದರೂ ಮುಂದುವರ್ಸ್ಬಿಟ್ರಿ ಅಂತ ಅಂದರೆ ನಿಮ್ಮನ್ನು ಹಿಡಿಯೋರು ಯಾರೂ ಇಲ್ಲ, ನೀವು ಈ ಜಗತ್ತನ್ನೇ ಗೆದ್ರಿ ಅಂತ ಅರ್ಥ. 5 AM club ಅಷ್ಟು ಪವರ್ಫುಲ್ ಇರುತ್ತೆ. ಇಷ್ಟು ಹೇಳ್ಬೇಕಾದ್ರೆ ನ್ಯೂಸ್ ಪೇಪರ್ ಹಾಕೋನು 20 ವರ್ಷದಿಂದ ನ್ಯೂಸ್ ಪೇಪರ್ ಹಾಕ್ತಾನೆ ಇದ್ದಾನೆ, ತರಕಾರಿ ಮಾರೋರು 5 ಗಂಟೆಗೆ ತರಕಾರಿ ಮಾರ್ತಾ ಇದ್ದಾರೆ, ಹಾಲು ಹಾಕೋರು ಹಾಲು ಹಾಕ್ತಾನೆ ಇದ್ದಾರೆ, ಏನು ಚೇಂಜ್ ಆಗಿಲ್ಲಲ್ಲ ಅವ್ರ ಬದುಕು. ಬರೀ 5 ಗಂಟೆಗೆ ಎದ್ದರೆ ಸಾಕಾಗಲ್ಲ, ಎದ್ದ ನಂತರ ಏನು ಮಾಡಬೇಕು ಅನ್ನೋದು ಫಾಲೋ ಮಾಡಬೇಕು. ಒಂದೇ ಕೆಲಸ ಮಾಡ್ಕೊಂಡಿರ್ತಾರೆ ಅವರು, ಅವ್ರಿಗೆ ಎಕ್ಸ್ಟ್ರಾ ಥಾಟ್ ಮಾಡ್ತಾರಲ್ಲ. ನೀವು ಅವರಲ್ಲ, ನೀವು ಜಸ್ಟ್ ಎ ಫಾಲೋವರ್ ಆಗಕ್ಕೆ ಬಂದವರಲ್ಲ, you want to become a leader. Leader ಆಗಕ್ಕೆ ಬಂದವರು ಒಂದೇ ಕೆಲಸದಲ್ಲಿರಲ್ಲ, ಅಪ್ಗ್ರೇಡ್ ಆಗ್ತಾರೆ. ಆ ಅಪ್ಗ್ರೇಡ್ ಆಗುವಂಥ ಪ್ರಯತ್ನವನ್ನು ಇವತ್ತು ಮಾಡ್ತಾ ಬರೋಣ. ಸ್ನೇಹಿತರೆ, ದಿನಚರ್ಯ ಇವತ್ತಿನ ಸೆಷನ್ನಲ್ಲಿ ನಾನು ಕಂಪ್ಲೀಟ್ ನಿಮ್ಗೆ ಹೇಳೋದು ದಿನಚರ್ಯ. ಈ ರೂಲ್ಸ್ಗಳನ್ನು ಫಾಲೋ ಮಾಡಿ ನೀವು ಎಕ್ಸ್ಟ್ರಾ ಎನರ್ಜಿಗಳನ್ನು ಪಡ್ಕೋತೀರಾ. ಏನು ಜಗತ್ತಿನಲ್ಲಿರೋ ಕಾಸ್ಮಿಕ್ ಎನರ್ಜಿ ನಿಮ್ಮೊಳಗಿದೆ ಅದನ್ನು ಬೂಸ್ಟಪ್ ಮಾಡ್ಕೋತೀರಾ, ಹೊಸ ಚೈತನ್ಯ, ಹೊಸ ಉಲ್ಲಾಸ, ಹೊಸ ಎನರ್ಜಿಯಿಂದ ಬದುಕ್ತೀರಾ ಅಂತ ಹೇಳ್ತೀನಿ. ಅಷ್ಟು ಹೇಳಿದಾಗ ನೀವು ಫಾಲೋ ಮಾಡ್ಬೋದು, ಮಾಡದೇ ಇರ್ಬೋದು. ನನಗೆ ಅದು ಗೊತ್ತು. ಒಂದು ಡೈಲಾಗ್ ಇದೆ, fools and wise people do the same thing.
ಮೂರ್ಖನು ಮತ್ತು ಜಾಣನು ಬೇರೆ ಬೇರೆ ಕೆಲಸ ಏನು ಮಾಡಲ್ಲ, ಇಬ್ಬರು ಒಂದೇ ಕೆಲಸ ಮಾಡೋದು. ಡಿಫ್ರೆನ್ಸ್ ಏನು ಅಂತ ಅಂದರೆ, wise people do at fast. ಜಾಣ ಜನರು ಏನಿದ್ದಾರೆ ಅವ್ರು ತಕ್ಷಣ ಮಾಡಿಬಿಡ್ತಾರೆ, ಇಮಿಡಿಯೇಟಾಗಿ ಫಸ್ಟ್ಗೆ ಆರಂಭ ಮಾಡ್ತಾರೆ. Fools finally do it. ಮೂರ್ಖರೇನಿದ್ದಾರೆ ಕೊನೆಗೊಂದಿನ ಮಾಡಲೇಬೇಕು. ಈಗ ನಾನು 5 ಗಂಟೆಗೆದ್ದು ಒಂದಷ್ಟು ವರ್ಕೌಟ್ ಮಾಡಿ ಒಂದಷ್ಟು ಸರಿಯಾಗಿ ತಿನ್ನಿ ಅಂತ ಎಲ್ಲ ಇವತ್ತೇನು ಗೈಡ್ ಮಾಡ್ತೀನಿ, ಇವತ್ತು ಯಾರು ಆರಂಭ ಮಾಡಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರೋ you are the wise people. ಯಾರು ಫೂಲ್ಸ್ ಇದ್ದೀರಾ ಅವ್ರಿಗೆ ನಾನು ಈ ಕಂಟೆಂಟ್ಗಳೇ ಗೊತ್ತಿರಲ್ಲ. 40 ವರ್ಷ ಆದಮೇಲೆ 42 ವರ್ಷಕ್ಕೆ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹೇಳ್ತಾರೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳು, ವಾಕ್ ಮಾಡು, ಹೀಗೆ ತಿನ್ನು ಅಂತ. ಫೈನಲಿ ಮಾಡಲೇಬೇಕು. 20 ವರ್ಷ, 18 ವರ್ಷ, 15 ವರ್ಷಕ್ಕೆ ಈ ಚೈತನ್ಯ ಪಡ್ಕೊಂಡು ಇದನ್ನು ಉಳಿಸ್ಕೊಂಡ್ರೆ ನೀವು 40 ವರ್ಷಕ್ಕೆ ಆ ಸಫರ್ ಪಡೋಬೋದು ತಪ್ಪಿಡತ್ತೆ. ನಾನು ಒಂದು ಕಡೆ ಹೇಳ್ತಾ ಇದ್ದೆ, Virat Kohli at the 5-6 ಏಜಲ್ಲಿ ಜರ್ನಿ ಆರಂಭ ಮಾಡ್ತಾರೆ, 36 ಏಜಲ್ಲಿ ಹಿ ರಿಟೈರ್ಡ್. 30 ವರ್ಷ hard work, life is finish, ಅವ್ರು ರಿಟೈರ್ಮೆಂಟ್ ತಗೋತಾರೆ. ನಾವೆಲ್ಲ ಹೇಗೆ wise people do at first ಮಾಡಾಯಿತು. ನಾವೆಲ್ಲ 36ನೇ ವಯಸ್ಸಿಗೆ ಬರ್ತೀವಿ, 36 ಏಜಲ್ಲಿ ಏನು ಮಾಡೋಣ ಬದುಕಲ್ಲಿ, ನಾ ಇನ್ನೂ ಸಾಧನೆ ಮಾಡಿಲ್ಲಲ್ಲ, ಆವಾಗ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಮಾಡಲೇಬೇಕು, ಫೂಲ್ಸ್ ಫೈನಲಿ do it, ಮಾಡಲೇಬೇಕು. ನಾವು ಜೀವನದಲ್ಲಿ ಅಚೀವ್ಮೆಂಟ್ ಮಾಡೋದು ಎಲ್ಲರಿಗೂ ಅಗತ್ಯ ಇದೆ. ವೈಸ್ ಪೀಪಲ್ ಅರ್ಲಿ ಏಜಲ್ಲಿ ಸ್ಟಾರ್ಟ್ ಮಾಡಿ ಅಟ್ ಫಸ್ಟ್ ಮಾಡ್ತಾರೆ, ಫೂಲ್ಸ್ ಫೈನಲಿ do it. ಹಾಗಾಗಿ ವೈಸ್ ಆಗಬೇಕಾ ಫೂಲ್ಸ್ ಆಗಬೇಕಾ ನೀವೇ ಡಿಸೈಡ್ ಮಾಡ್ಕೋಬೇಕು, ನಾನು ಹೇಳೋಕ್ಕಾಗಲ್ಲ.